ನೆಚ್ಚಿನ ಆಕ್ಷನ್ ಪ್ರಿನ್ಸ್ Dhruva Sarja ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಈ ವೇದಿಕೆ ಮುಖಾಂತರ ಆಂಜನೇಯ ಅವ್ರು ನಂಬಿರುವಂತ ಬಲ ದೇವರು ಆಂಜನೇಯ ಅವ್ರಿಗೆ ಆಯುರ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡ್ಲಿ ಅಂತ ಹೇಳ್ತಾ, ಕೇಡಿ ಸಿನಿಮಾ ಜೊತೆಲಿ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ. All the best ಅಂತ ಹೇಳ್ತಾ, ಚಿತ್ರರಂಗ ಯಾವೊಂದು ವರ್ಗಕ್ಕೂ ಯಾವೊಂದು ಕುಟುಂಬಕ್ಕೂ ಸೇರಿದ್ದಲ್ಲ. ಯಾರ್ಯಾರು ಶ್ರಮ ಹಾಕಿ ನಮ್ಮ ಬ್ರದರ್ ರೀತಿ ನಿಂತ್ಕೊಂಡು ಶ್ರಮ ಪಡ್ತಾರೆ, ಖಂಡಿತವಾಗ್ಲೂ ಕಲಾ ಸರಸ್ವತಿ ಸದಾ ಕಾಲ ಶ್ರಮ ವಹಿಸುವಂತವರ ಮನೇಲಿ ಇರ್ತಾಳೆ ಅಂತ ಹೇಳ್ತಾ, ಮುಂದಿನ ದಿವಸಗಳಲ್ಲಿ Dhruva Sarja ಅವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಖಂಡಿತವಾಗ್ಲೂ ಈ ವೇದಿಕೆ ಮುಖಾಂತರ ನಮ್ಮ ಬ್ಯಾನರ್ ನಡಿಯಲ್ಲಿ ಮುಂದಕ್ಕೆ ಒಳ್ಳೆ ಕಾಂಪಿಟೇಷನ್ ಸಿನಿಮಾ ಮಾಡ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಹುಟ್ಟುಹಬ್ಬಕ್ಕೆ ಯಾರ್ಯಾರು ಬಂದಿದ್ರಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ, ನಿಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ, ಬೆಂಬಲ ಧ್ರುವ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ, ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ Dhruva.